ಪ್ರೈಸ್ ಲಾರ್ಡ್ ಪ್ರಿಯರೇ, ಯೇಸು ಕ್ರಿಸ್ತನ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ತಂದೆಯಾದ ದೇವರಿಗೆ ಮಹಿಮೆಯನ್ನು ಸಲ್ಲಿಸುತ್ತಾ ಈ ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯದ ಪರ್ವತ ಪ್ರಸಂಗ ಭಾಗದಲ್ಲಿ ನಾವು ನಿನ್ನೆಯ ಅಥವಾ ಇಂದಿನ ಸಂಚಿಕೆಯಲ್ಲಿ ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು, ಪರಲೋಕ ರಾಜ್ಯ ಅವರದು ಅಂತ ಹೇಳೋದ್ರ ಬಗ್ಗೆ ತಿಳ್ಕೊಂಡೆವು. ಇವತ್ತು ನಾವು ಅದೇ 5ನೇ ಅಧ್ಯಾಯದ 4ನೇ ವಾಕ್ಯಕ್ಕೆ ಹೋಗುವಾಗ ದೇವರು ಉತ್ತಮವಾದಂಥ ರೀತಿಯಲ್ಲಿ ವಚನದ ಭಾಗವನ್ನು ಕೊಡಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತಾ ದೇವರ ನಾಮವನ್ನು ಮಹಿಮಪಡಿಸುವ ಪ್ರಿಯರೇ, ಈ ಒಂದು 9 ಧನ್ಯತೆಗಳು ಇದರಲ್ಲಿದೆ. ಇದರಲ್ಲಿ ನಿನ್ನೆ ಒಂದು ಧನ್ಯತೆಯನ್ನು ಕೊಟ್ಟಿದ್ದೀನಿ. ಹಾಗೆ ಇವತ್ತು ಕೊಡುವಂತಹ ಒಂದು ಧನ್ಯತೆ ಏನೆಂದರೆ ಮತ್ತಾಯ 5:4 ದುಃಖ ಪಡುವವರು ಧನ್ಯರು, ಅವರು ಸಮಾಧಾನ ಹೊಂದುವರು. ದಯವಿಟ್ಟು ಪ್ರಿಯರೇ, ಈ ಒಂದು ವಚನದ ಭಾಗವನ್ನು ನೋಡುವಾಗ ದೇವರ ಮಕ್ಕಳು ಅಂತ ಅನಿಸಿಕೊಂಡಿರ್ತಕ್ಕಂಥವರು ದೇವರ ಒಂದು ಮಕ್ಕಳಾಗಿ ಇನ್ನೊಬ್ಬ ಸೇವಕರಿಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳೋಂಥ ಮನಸ್ಸಿದ್ರೆ ನಿಮ್ಮ ಹಣಕಾಸು ಕಾಣಿಕೆಗಳನ್ನು ನಾವು ಕೇಳ್ತಾ ಇಲ್ಲ. ನೀವು ವಾಟ್ಸಾಪ್ನಲ್ಲಿ ಕಮಿಟ್ ಕಳಿಸೋದಕ್ಕಿಂತ ದಯವಿಟ್ಟು ಯೂಟ್ಯೂಬ್ನಲ್ಲಿ ಲೈಕ್, ಕಮಿಟ್ ಮತ್ತು ಶೇರನ್ನು ಮಾಡಬೇಕಾಗಿ ನಾನು ನಿಮ್ಮನ್ನು ವಿನಂತಿಸಿಕೊಳ್ಳುತ್ತೇನೆ. ಇದೇ ನೀವು ಮಾಡುವಂಥ ಸೇವೆಗೆ ಇರತಕ್ಕಂಥ ಸಹಾಯ ಪ್ರಿಯರೇ. ಯಾಕೆಂದರೆ ನಾನು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡಿಕೊಂಡು ಸೇವೆ ಮಾಡ್ತಾ ಇರುವಾಗ ಸಮಯ ಸಿಕ್ಕಿದಾಗ ಸಿಕ್ಕಿದಾಗ ಒಂದೊಂದು ವಚನವನ್ನು ಹಾಕ್ತೀನಿ. ನನಗೆ ದೇವರಾತ್ಮ ಕೊಟ್ಟಂಥ ಒಂದು ಪ್ರಕಟಣೆಗಳನ್ನು ಮತ್ತು ನಾನು ಕಲಿತಂಥ ಪ್ರಕಟಣೆಗಳನ್ನು ಹಾಕುವಾಗ ದೇವರು ತಾನೇ ಆಶೀರ್ವದಿಸಲಿ ಎಂದು ಪ್ರಾರ್ಥಿಸಿಕೊಳ್ಳಿರಿ ಪ್ರಿಯರೇ. ಇವತ್ತು ನಾವು ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯ 4ನೇ ವಾಕ್ಯಕ್ಕೆ ಹೋಗುವಾಗ ದುಃಖ ಪಡುವವರು ಧನ್ಯರು, ಅವರು ಸಮಾಧಾನ ಹೊಂದುವರು. ಇದರ ಬಗ್ಗೆ ನಾವು ಕ್ಲೀನಾಗಿ ನೋಡಬೇಕಾದರೆ ಪ್ರಿಯರೇ, ಇಲ್ಲಿ ಯೇಸು ಸ್ವಾಮಿ ಹೇಳಿರುವಂಥದ್ದು ಶರೀರದ ದುಃಖವನ್ನಲ್ಲ, ಆತ್ಮದ ದುಃಖದ ಬಗ್ಗೆ ಮಾತಾಡ್ತಿದ್ದಾರೆ. ಯಾಕೆಂದರೆ ಈ ದುಃಖದಲ್ಲಿ ಎರಡು ವಿಧ ಇದೆ. ದುಃಖದಲ್ಲಿ ಎರಡು ವಿಧ ಇದೆ. ಒಂದು ಶಾರೀರಿಕವಾದಂಥ ದುಃಖ ಮತ್ತು ಇನ್ನೊಂದು ಆತ್ಮಿಕವಾದಂತಹ ದುಃಖ. ಇವತ್ತು ಶರೀರದಲ್ಲಿ ಎಲ್ಲರಿಗೂ ಬೇಕಾದಷ್ಟು ದುಃಖ ಇದೆ. ಶ್ರೀಮಂತನಿಗೆ ಇನ್ನೂ ಹಣ ಸಂಪಾದನೆ ಮಾಡಬೇಕಾದ ದುಃಖ, ಬಡವನಿಗೆ ನಾನು ಅವ್ರ ಲೆವೆಲ್ಗೆ ಬರಲಿಲ್ಲವಲ್ಲ ಅಂತ ಒಂದು ದುಃಖ, ಜೀವಮಾನವನ್ನು ಸಾಗಿಸಲಿಕ್ಕೆ ಕಷ್ಟಪಡ್ತಿರೋ ಸಮಯದಲ್ಲಿ ಒಂಥರ ದುಃಖ, ಕೆಲವೊಂದು ಜನಗಳ ಮನೆಯಲ್ಲಿ ಎಲ್ಲ ಇದ್ದರೂ ಕೂಡ ಗಂಡ ಸರಿಯಿಲ್ಲದೇ ಹೆಂಡತಿಗೆ ಹೊಡೆಯೋದು, ಜಗಳ, ಕದನ, ಕಿರಿಕಿರಿಗಳಾದಾಗ ಅದೊಂಥರ ದುಃಖ. ಕೆಲವೊಂದು ಜನಕ್ಕೆ ನಾನು ಸೌಂದರ್ಯನೇ ಇಲ್ಲ, ನಾನು ಸೌಂದರ್ಯ ಇಲ್ಲದೇ ಕುರೂಪಿ ಥರ ಹುಟ್ಟುಬಿಟ್ಟಿದ್ದೀನಲ್ಲ, ನಾನು ಕರ್ರಗಿದ್ದೀನಲ್ಲ, ನಾನು ಈ ಥರ ಇದ್ದೀನಲ್ಲ, ಆ ಥರ ಇದ್ದೀನಲ್ಲ ಅಂದರೆ ಅದೊಂದು ಥರದ ದುಃಖ ಪ್ರಿಯರೇ.
ಕೆಲವೊಂದು ಜನಕ್ಕೆ ಆಸ್ತಿ ಅಂತಸ್ತಿನ ಬಗ್ಗೆ ದುಃಖ, ಎಷ್ಟು ಸಂಪಾದನೆ ಮಾಡಿದ್ರೂ ಕೂಡ ಸಾಲೋದಿಲ್ಲ ಅಂತ ಹೇಳೋದು ದುಃಖ. ಈ ರೀತಿಯಾದಂತಹ ಕೆಲವೊಂದು ದುಃಖಗಳು ಶಾರೀರಿಕವಾಗಿ ನಮ್ಮನ್ನು ಆಳ್ವಿಕೆ ಮಾಡ್ತಾ ಇರ್ತದೆ. ಹಾಗೆಯೇ ಆ ಒಂದು ದುಃಖ ನಮ್ಮನ್ನು ಆಳ್ವಿಕೆ ಮಾಡುವಾಗ ನಾವು ಅದನ್ನು ಪರಿಹರಿಸೋದಕ್ಕೋಸ್ಕರ ತಾತ್ಕಾಲಿಕವಾಗಿ ಪ್ರಯತ್ನ ಪಡ್ತೇವೆ. ಆದರೆ ಒಂದು ಹೇಳ್ತೀನಿ ಪ್ರಿಯರೇ, ನಮ್ಮ ಪ್ರಯತ್ನದಿಂದ ದುಃಖವನ್ನು ಕಂಟ್ರೋಲ್ ಮಾಡಲಿಕ್ಕೆ ಹೋಗಬೇಕಾದ್ರೆ ಅದು ಶಾಶ್ವತವಾದಂತಹ ಒಂದು ಸಮಾಧಾನ ಸಿಗೋದಿಲ್ಲ, ತಾತ್ಕಾಲಿಕವಾದಂಥ ಒಂದು ಸಮಾಧಾನವಾಗಿರ್ತದೆ ಪ್ರಿಯರೇ. ಈಗ ಉದಾಹರಣೆ ತೆಗೆದುಕೊಂಡ್ರೆ ಲೋಕದವ್ರು ಏನು ಮಾಡ್ತಾರೆ ಅಂತಂದರೆ, ಹೆಂಡತಿ ಶರೀರ ತಗೊಂಡು ಇನ್ನೊಬ್ಬಳು ಇಟ್ಟುಕೊಂಡ್ರೆ ಅಲ್ಲಿ ಸಮಾಧಾನಕ್ಕಿಂತ ಭಯನೇ ಜಾಸ್ತಿ. ಯಾಕೆಂದರೆ ಅವಳು ಇಟ್ಟುಕೊಂಡಂಥದ್ದು ಏನಾದರೂ ಹೆಂಡತಿಗೆ ಅಥವಾ ಹೆಂಡತಿ ಕಡೆಗೆ ಗೊತ್ತಾಗ್ಬಿಟ್ರೆ ಅಥವಾ ಅಕ್ಕಪಕ್ಕದ ಮನೆಯವ್ರಿಗೆ ಗೊತ್ತಾಗ್ಬಿಟ್ರೆ ಗೌರವ ಕಡಿಮೆ ಆಗ್ಬಿಡ್ತಲ್ಲ ಅಂತೇಳಿ ಅವನು ಭಯಪಟ್ಟು ಹೋಗ್ತಾನೆ. ಆದರೆ ಅಲ್ಲಿ ಸಮಾಧಾನಕ್ಕಿಂತನೂ ಅಲ್ಲಿ ಏನಾಗ್ತದೆ, ಭಯನೇ ಜಾಸ್ತಿ ಆಗ್ತದೆ ಪ್ರಿಯರೇ. ಹಾಗೇನೆ ಕೆಲವೊಂದು ಜನ ಹೆಂಡತಿ ಜಗಳ ಆಡಿದ್ಲು ಅಂತೇಳಿ, ಕುಟುಂಬದಲ್ಲಿ ಕಲಹ ಆಯಿತು ಅಂತೇಳಿ ಡ್ರಿಂಕ್ಸ್ ಮಾಡ್ಕೊಂಡು ಬರ್ತಾರೆ, ಕ್ಲಬ್ಗೆ ಬಾರ್ಗೆ ಎಲ್ಲ ಹೋಗ್ತಾರೆ ಪ್ರಿಯರೇ. ಅದರಿಂದ ಅವನು ಕ್ಷಣ ಮಾತ್ರ ಸುಖವನ್ನು ಪಡೆದಾಗೆ ಇರ್ಬೋದು, ಆದರೆ ಅದು ಮುಂದಿನ ದಿನಗಳಲ್ಲಿ ಅವನ ಕಿಡ್ನಿ ಲಿವರ್ಗಳು ಎಲ್ಲ ಹಾಳಾಗೋದ್ರ ಮೂಲಕ ರೋಗವನ್ನು ತಂದುಕೊಟ್ಟು ಆ ಒಂದು ಸಮಾಧಾನವನ್ನೇ ಕಳ್ಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ. ಇವತ್ತು ಕೆಲವೊಂದು ಜನ ಇದ್ದಾರೆ, ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ದುಃಖ ಪಟ್ಕೊಳ್ತಾರೆ ಪ್ರಿಯರೇ. ಆದರೆ ಇಲ್ಲಿ ಈ ಥರದ ಶಾರೀರಿಕ ದುಃಖ ಅದು ಸಾಯುವಲ್ಲಿವರೆಗೂ ಒಂದಲ್ಲ ಒಂದು ರೀತಿಯಾದ ದುಃಖಗಳು ನಮ್ಮನ್ನು ಹಿಂಬಾಲಿಸ್ಕೊಂಡೇ ಬರ್ತಾ ಇರ್ತದೆ. ಆದರೆ ಅದನ್ನು ಪರಿಹರಿಸೋಕ್ಕೆ ಮನುಷ್ಯ ಪ್ರಯತ್ನ ಪಡ್ತಿರೋ ಹಾಗೆ ಆತ್ಮಿಕವಾಗಿ ಜೀವಿಸುತ್ತೇನೆ ಅಂತ ಮನಸ್ಸು ಮಾಡಿದಾಗ ಪ್ರಿಯರೇ, ಆತ್ಮದ ದುಃಖವನ್ನು ಕೆಲವೊಂದನ್ನು ನಾವು ಕಂಡುಹಿಡಿದು ಅದನ್ನು ಸರಿಪಡಿಸಬೇಕಾಗಿದೆ. ಶರೀರದ ದುಃಖವನ್ನು ಯಾವ ಥರ ಪರಿಹರಿಸಿಕೊಳ್ಳಲಿಕ್ಕೋಸ್ಕರ ಮನುಷ್ಯ ತಾತ್ಕಾಲಿಕ ಸಂತೋಷವನ್ನು ಕಂಡುಹಿಡಿತಾನೋ ಹಾಗೆ ಆತ್ಮಿಕ ದುಃಖ ಆ ಥರ ಅಲ್ಲ. ಆತ್ಮಿಕ ದುಃಖಗಳು ಬಂದಾಗ ಶಾಶ್ವತ ಪರಿಹಾರವನ್ನು ಕಂಡುಹಿಡಲಿಕ್ಕೆ ನಾವು ಪ್ರಯತ್ನ ಪಟ್ಟರೆ ನಮಗೆ ಸ್ವರ್ಗಲೋಕ ಅಥವಾ ಪರಲೋಕ ರಾಜ್ಯ ಆಗಿರ್ತದೆ. ಈ ದುಃಖ ಯಾವ ಥರ ಅಂತ ಹೇಳಿದ್ರೆ ಪ್ರಿಯರೇ, ನಾನು ಇನ್ನೂ ಕ್ರಿಸ್ತನ ಥರ ಆಗಲಿಲ್ವಲ್ಲ, ನಾನು ಇನ್ನೂ ಬೆಳಿಬೇಕಾಗಿದೆ, ದೇವರೇ ನನಗೆ ಕೊಟ್ಟಂಥ ತಲಾಂತುಗಳನ್ನು ನನಗೆ ಉಪಯೋಗಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ವಲ್ಲ, ನನಗೆ ಕರೆಕ್ಟಾಗಿ ಪ್ರಾರ್ಥನೆ ಮಾಡಲಿಕ್ಕೆ ಆಗ್ತಾ ಇಲ್ವಲ್ಲ, ಇದೆಲ್ಲ ಏನಂತಾರೆ ಆತ್ಮಿಕವಾದಂತಹ ದುಃಖ ಆಗಿರ್ತದೆ ಪ್ರಿಯರೇ. ಇನ್ನು ಕೆಲವೊಂದು ದುಃಖಗಳ ಬಗ್ಗೆ ನಾನು ಹೇಳಬೇಕಾದ್ರೆ, ಶಾರೀರಿಕವಾದಂಥ ದುಃಖ ಮರಣವನ್ನು ಉಂಟು ಮಾಡ್ತದೆ, ಆದರೆ ಆತ್ಮಿಕವಾದಂಥ ದುಃಖ ಆಶೀರ್ವಾದವನ್ನು ತರ್ತದೆ ಅಂತ ಹೇಳೋದಕ್ಕೆ 2ನೇ ಕೊರಿಂಥ 7ನೇ ಅಧ್ಯಾಯ 10ನೇ ವಾಕ್ಯವನ್ನು ನಾವೀಗ ಗಮನಿಸುವ ಪ್ರಿಯರೇ. Praise the Lord. ಈ ವಚನದಲ್ಲಿ ನೋಡಿ ಎಷ್ಟು ಸ್ಪಷ್ಟವಾಗಿ ಬರೆದದೆಂದರೆ, 2ನೇ ಕೊರಿಂಥ 7ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ, ದೇವರ ಚಿತ್ತಾನುಸಾರವಾಗಿರುವ ದುಃಖವು ಮಾನಸಾಂತರವನ್ನು ಉಂಟು ಮಾಡಿ ರಕ್ಷಣೆಗೆ ಕಾರಣವಾಗಿದೆ. ಆ ಮಾನಸಾಂತರದಲ್ಲಿ ಪಶ್ಚಾತ್ತಾಪಕ್ಕೆ ಆಸ್ಪದವಿಲ್ಲ. ಆದರೆ ಲೋಕದಲ್ಲಿ ಇರುವಂತಹ ದುಃಖವು ಮರಣವನ್ನು ಉಂಟು ಮಾಡುತ್ತದೆ.
ಹಾಗಾದರೆ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ, ದೇವರ ಚಿತ್ತಾನುಸಾರವಾಗಿರೋ ದುಃಖ ಮಾನಸಾಂತರವನ್ನು ಉಂಟು ಮಾಡಿ ರಕ್ಷಣೆಗೆ ಕಾರಣವಾಗಿದೆ. ಹಾಗಾದರೆ ನೀನು ರಕ್ಷಣೆ ಆಗಬೇಕಾದ್ರೆ ದೇವರಿಗೆ ವಿರುದ್ಧವಾಗಿರತಕ್ಕಂಥ ಎಲ್ಲ ಕಾರ್ಯಗಳನ್ನು ನೆನೆಸಿಕೊಂಡು ನೀನು ದುಃಖಪಟ್ಟು ಅದನ್ನು ಬಿಡೋದೇ ಆದರೆ ಪ್ರಿಯರೇ, ಜಾಸ್ತಿ ವಿವರಿಸೋಕ್ಕಾಗೋದಿಲ್ಲ. ನಿನ್ನಲ್ಲಿ ಏನೇನು ದೇವರಿಗೆ ವಿರೋಧವಾದಂತಹ ಬಲಹೀನತೆಗಳಿದೆಯೋ ಅದನ್ನೆಲ್ಲ ಯೋಚನೆ ಮಾಡಿ ಪ್ರಾರ್ಥನೆ ಮಾಡಿ ಬಿಡಲಿಕ್ಕೆ ನೀನು ಪ್ರಯತ್ನ ಪಡೋದಾದರೆ ನಿನಗಲ್ಲಿ ಪಶ್ಚಾತ್ತಾಪ ಪಡೋಂಥ ಅವಶ್ಯಕತೆ ಇಲ್ಲ. ನೀನು ಬಿಡ್ಲಿಕ್ಕೆ ಪ್ರಯತ್ನ ಪಟ್ಟರೆ ಸಾಕು ಪ್ರಿಯರೇ. Praise Lord. ಏಕೆಂದರೆ ದೇವರ ಚಿತ್ತಾನುಸಾರವಾಗಿ ನಾವು ದುಃಖ ಪಡಬೇಕು. ಯಾವ ಥರ? ಸ್ವಾಮಿ, ನಾನು ಇನ್ನೂ ವಾಕ್ಯದಲ್ಲಿ ಬೆಳಿಬೇಕು, ನಾನು ಇನ್ನೂ ಪ್ರಾರ್ಥನೆಯಲ್ಲಿ ಬೆಳಿಬೇಕು, ಸ್ವಾಮಿ ನಾನು ಪರಿಶುದ್ಧನಾಗಬೇಕು. ಪ್ರಕಟಣೆ ಗ್ರಂಥ 22ನೇ ಅಧ್ಯಾಯ 10, 11, 12, 13, 14ನೇ ವಾಕ್ಯದಲ್ಲಿ ತಿಳಿಸಿದಾಗೆ ಪರಿಶುದ್ಧನು ಇನ್ನೂ ಪರಿಶುದ್ಧನಾಗಲಿ, ನೀತಿವಂತನು ಇನ್ನೂ ನೀತಿವಂತನಾಗಲಿ ಅಂತ ಹೇಳಿದ್ದಾರೆ. ಹಾಗೆಯೇ ನಾವು ಕೂಡ ಪರಿಶುದ್ಧತೆಯಿಂದ ಪರಿಶುದ್ಧತೆ ಕಡೆಗೆ ಬೆಳಿಬೇಕು ಅಂತ ಹೇಳೋಂಥ ರೀತಿಯಲ್ಲಿ ನಮ್ಮ ಕೋಪ ಕಂಟ್ರೋಲ್ ಮಾಡೋದಾಗಿರೋದು, ಬಾಯಿ ಮಾತುಗಳನ್ನ ಕಂಟ್ರೋಲ್ ಆಗಿರ್ಬೋದು, ಅಥವಾ ದೇವರಿಗೆ ಇಷ್ಟವಿಲ್ಲದೆ ಇರತಕ್ಕಂಥ ಕಾರ್ಯಗಳನ್ನು ಮಾಡಿ ಹೋಗುವಾಗ ಅಯ್ಯೋ ತಪ್ಪಾಗೋಯ್ತು ಅಂತೇಳಿ ದೇವರ ಸನ್ನಿಧಾನಕ್ಕೆ ಪುನಃ ಬರುವಂಥದ್ದು. ಇದು ಏನಾಗ್ತದೆ, ತಪ್ಪು ಮಾಡ್ಕೊಂಬಿಡ್ತಾರೆ, ಅಯ್ಯೋ ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ ಬಿಟ್ಟೋಗ್ಬಿಡ್ತಾರೆ ಪ್ರಿಯರೇ. ಇಲ್ಲ ಇಲ್ಲ ಇಲ್ಲ, ಆ ಥರ ಬಿಟ್ಟೋಗಬೇಡಿ. ಕೊನೆಗಳಿಗೆ ಅವ್ರಿಗೆ ಅವಕಾಶ ಕೊಡ್ತಾರೆ ದೇವರು. ಉದಾಹರಣೆ ತೆಗೆದು ಹೋದರೆ ಒಬ್ಬ ಡ್ರಿಂಕ್ಸ್ ಮಾಡ್ತಾ ವ್ಯಕ್ತಿ, ಅವನಿಗೆ ಯೇಸು ಸ್ವಾಮಿ ಮೇಲೆ ತುಂಬ ಪ್ರೀತಿ ಇರ್ತದೆ. ಡ್ರಿಂಕ್ಸನ್ನ ಬಿಡಬೇಕು ಅಂತ ಪ್ರಯತ್ನ ಪಟ್ಟರು ಕೂಡ ಆಗೋದಿಲ್ಲ. ಅವನಿಗೆ ವೈಬ್ರೇಷನ್ಗಳು ಅದು ಇದು ಸ್ಟಾರ್ಟ್ ಆಗ್ತಿರ್ತದೆ. ಅವನು ಏನು ಮಾಡ್ತಾಯಿದ್ದಾರೆ, ಬರ್ತಾ ಬರ್ತಾ ಅವನ ಬಾಡಿ ವೀಕ್ ಆಗಿರೋಂಥ ಕಾರಣಕ್ಕೋಸ್ಕರ ಡ್ರಿಂಕ್ಸ್ ಇಲ್ಲದೆ ಇದ್ರಿಗೆ ಅವನಿಗೆ ಜೀವಮಾನ ಮಾಡಲಿಕ್ಕೆ ಆಗದಂಥ ವ್ಯಕ್ತಿಗಳು ತುಂಬ ಜನ ಇದ್ದಾರೆ. ಅಂಥವ್ರು ಚರ್ಚ್ಗಳಿಗೆ ಕೂಡ ಬರ್ತಾರೆ. ನಾವು ಅಂಥವ್ರಿಗೆ ಒಂದೇ ಸಲ ಬಿಟ್ಟು ಬಿಡು ಅಂತ ನಾವು ಪ್ರೋತ್ಸಾಹ ಕೊಡೋದಿಲ್ಲ. ನಿಧಾನಕ್ಕೆ step by step, step by step ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಬಿಟ್ಬಿಡುತ್ತಿರ್ತೀವಿ. ಯಾಕಂದರೆ ಎಷ್ಟೋ ಜನಗಳನ್ನ ಸಡನ್ನಾಗಿ ಬಿಡಿಸ್ಬಿಟ್ಟಾಗ ಅವರು ಸತ್ತು ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಪ್ರಿಯರೇ. ಆ ಕಾರಣಕ್ಕೋಸ್ಕರ ಈಗ ಡ್ರಿಂಕ್ಸ್ ಮಾಡ್ತಕ್ಕಂಥ ವ್ಯಕ್ತಿನೇ ಆಗಿರೋದು ಅಥವಾ ಪಾಪದ ಮೇಲೆ ಪಾಪ ನಡೆದೋಗ್ಬಿಡ್ತದೆ, ಅವನಿಗೆ ಬಿಡ್ಲಿಕ್ಕೆ ಆಗೋದೇ ಇಲ್ಲ ಅಂದರೆ ಅವನು ಬಿಡಲಿಕ್ಕೆ ಪ್ರಯತ್ನ ಪಡ್ತಾರೆ ನೋಡಿ, ಅಂಥವ್ರಿಗೆ ಕೂಡ ದೇವರ ಆಶೀರ್ವಾದ ಇದೆ, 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 ಇದೆ. ಓ, ಅವನು ಕುಡಿತಾನೆ, ಅವನು ಪಾನ್ ಪರಾಗ್ ತಿಂತಾನೆ, ಅವನು ಹಣಸು ತಿಂತಾನೆ, ಅವನು ಮಧು ತಿಂತಾನೆ ಅಂತೆಲ್ಲ ಹೇಳಲಿಕ್ಕೆ ಹೋಗಬಾರ್ದು ಪ್ರಿಯರೇ. ಯಾಕೆಂದರೆ ಅದು ಬಿಡಲಿಕ್ಕೆ ಅವನು ಪ್ರಯತ್ನ ಪಡ್ತಾ ಇದ್ದಾಗ ಅವನಿಗೆ ದೇವರ ಸಹಾಯ ಸಿಕ್ಕೇ ಸಿಗ್ತದೆ. ಯಾಕೆ ಅವನಿಗೆ ಗೊತ್ತಿದೆ, ಯೇಸು ಸ್ವಾಮಿಗೆ ನಾನು ನೋವು ಮಾಡ್ತಾ ಇದ್ದೀನಿ, ನಾನು ಕುಡಿಬಾರ್ದು, ನಾನು ತಿನ್ನಬಾರ್ದು ಅಂತ ಹೇಳೋಂಥ ಭಾವನೆ ಬಂದು ಅದನ್ನು ಬಿಡಲಿಕ್ಕೆ ಅವನು ಪ್ರಯತ್ನ ಪಟ್ಟರೆ ಅದಕ್ಕೆ ಮಾನಸಾಂತರ ಅಂತ ಹೇಳುವಂಥದ್ದು. ನೋಡಿ, ದೇವರ ಚಿತ್ತಾನುಸಾರವಾಗಿರೋ ದುಃಖವು ಮಾನಸಾಂತರವನ್ನು ಉಂಟು ಮಾಡಿ ರಕ್ಷಣೆಗೆ ಕಾರಣವಾಗಿದೆ. ಮಾನಸಾಂತರದಲ್ಲಿ ಪಶ್ಚಾತ್ತಾಪಕ್ಕೆ ಆಸ್ಪದವಿಲ್ಲ. ಪಶ್ಚಾತ್ತಾಪ ಪಡೋದು ಯಾವಾಗ? ತಪ್ಪು ಮಾಡಿಬಿಟ್ಮೇಲೆ ತಕ್ಷಣ ಪಶ್ಚಾತ್ತಾಪ ಪಡೋದು ಓಕೆ. ಆದರೆ ಅವನು ಮಾನಸಾಂತರ ಹೊಂದಿ ಬದಲಾಗಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾಗ ಪಶ್ಚಾತ್ತಾಪ ಬೇಕಾಗಿಲ್ಲ, ಆ ದುಃಖದಲ್ಲೇ ಅವನು ಬಿಟ್ಬಿಡ್ಬೋದು ಅಂತೇಳಿ ಸ್ವಾಮಿ ಇಲ್ಲಿ ಹೇಳ್ತಾರೆ. ಇಲ್ಲಿ ಲೋಕದಲ್ಲಿ ಇರುವಂತಹ, ಲೋಕದವರಿಗೆ ಇರುವಂತಹ ದುಃಖವು ಮರಣವನ್ನು ಉಂಟು ಮಾಡ್ತದೆ. ಇವತ್ತು ಲೋಕದ ದುಃಖಗಳು ಯಾವುದು? ಆಸ್ತಿ ಮಾಡಲಿಲ್ಲ, ಅಂತಸ್ತು ಮಾಡಲಿಲ್ಲ, ಕುಟುಂಬಕ್ಕೆ ಜಗಳ, ಕದನ, ದುಡ್ಡುಗೋಸ್ಕರ ಏನೇನು ಇದು ಮಾಡ್ತಾ ಇರ್ತಾರೆ.
ಕೊನೆಗೆ ಏನು ಮಾಡ್ತಾರೆ ಗೊತ್ತಾ? ಮನೇಲಿ ಜಗಳ ಕಲಹಗಳು ಬಂದಾಗ ಪಡುವಂಥ ದುಃಖ, ಇದರಿಂದ ಎಷ್ಟೋ ಜನ ಕುಗ್ಗಿ ಹೋಗ್ತಾರೆ ಪ್ರಿಯರೇ. ಕುಗ್ಗಿ ಹೋಗಿ ಏನು ಮಾಡ್ತಾರೆ ಅಂತಂದರೆ, ಇವರು ಆ ಒಂದು ಬೇಸತ್ತು ಹೋಗಿ ಅನೇಕ ಚಟಗಳಿಗೆ ಬೀಳುವಂಥವ್ರು ಕೂಡ ಇದ್ದಾರೆ. ಈ ಲೋಕದ ಒಂದು ದುಃಖ ಚಟಗಳಿಗೆ ಕಾರಣವಾಗಿದೆ. ಲೋಕದ ದುಃಖ ಕೆಟ್ಟತನದ ಕ್ರಿಯೆಗಳನ್ನು ಮಾಡಲಿಕ್ಕೆ ಕಾರಣವಾಗಿದೆ. ಗಂಡನನ್ನು ಹೆಂಡತಿ ಚೆನ್ನಾಗಿ ನೋಡ್ಕೊಳ್ಳಿದ್ರೆ ಗಂಡ ದಿಕ್ಕು ತಪ್ಪುವಂಥ ಸಾಧ್ಯತೆ ಇರ್ತದೆ. ಹೆಂಡತಿ ಗಂಡನ ಚೆನ್ನಾಗಿ ನೋಡಲಿಲ್ಲ ಅಂತಂದರೆ ಗಂಡ ದಿಕ್ಕು ತಪ್ಪುವಂಥ ಸಾಧ್ಯತೆಗಳಿರ್ತದೆ. ಈ ಥರ ಏನಾಗ್ತದೆ, ಈ ಕುಟುಂಬದ ಸಮಸ್ಯೆಗಳಿಂದ, ಅಕ್ಕಪಕ್ಕದ ಸಮಸ್ಯೆಗಳಿಂದ ಅವ್ರು ಏನಾಗ್ತಾರೆ, ಆ ಸೈತಾನನ ಚಟಗಳಿಗೆ ದಾಸರಾಗ್ತಾರೆ. ಕೆಲವೊಂದು ಜನ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಬಿಡ್ತಾರೆ. ಕೊನೆಗೆ ಅವ್ರಿಗೆ ಸಿಗುವಂಥದ್ದು ನರಕ ಅಂತ ಹೇಳೋದು ಅವ್ರಿಗೆ ಗೊತ್ತಿದ್ರೂ ಕೂಡ ಅವರು ಈ ಜೀವಿತ ಬೇಕಾಗಿಲ್ಲ ಅಂತ ಮಾಡ್ತಾರೆ. ಆದರೆ ದೇವರ ಚಿತ್ತಾನುಸಾರವಾದ ದುಃಖ, ಶರೀರದ ಮೇಲೆ ಇರುವಂಥ ಎಲ್ಲ ದುಃಖ, ಎಲ್ಲ ಆಸೆಯನ್ನು ತೆಗೆದು ದೇವರ ಮೇಲೆ ಭಾರ ಹಾಕಿ ಆತ್ಮಿಕವಾಗಿ ಜೀವಿಸೋದು, ನನ್ನ ದೇವರು ನಡೆಸ್ತಾ ಅಂತ ಹೇಳಿ ಜೀವಿಸ್ತಾರೆ ನೋಡಿ, ಇದೇ ಆತ್ಮಿಕವಾದಂಥ ದುಃಖ ಆಗಿದೆ ಪ್ರಿಯರೇ. ಅಂದರೆ ಶರೀರದಲ್ಲಿರುವಂಥ ಎಲ್ಲ ದುಃಖವನ್ನು ದೇವರ ಮೇಲೆ ಹಾಕಬೇಕು. ದೇವರ ವಾಕ್ಯದಲ್ಲೇ ಬರ್ತದೆ, ನಿಮ್ಮ ಚಿಂತಾಭಾರವನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತ ನಿಮಗೋಸ್ಕರ ಚಿಂತಿಸುತ್ತಾನೆ ಅಂತೇಳಿ ಅಲ್ವಾ? ಹಾಗಾದರೆ ದೇಹದ ದುಃಖ ಲೋಕದಲ್ಲಿ ಇರುವವರೆಗೆ ಮಾತ್ರ ಪ್ರಿಯರೇ. ಆತ್ಮದ ದುಃಖ ನಿನ್ನನ್ನು ಪರಲೋಕ ರಾಜ್ಯದ ಕಡೆಯವರೆಗೂ ನಡೆಸ್ತದೆ ಹೇಳೋದನ್ನು ಮರಿಬಾರ್ದು ಪ್ರಿಯರೇ. Praise Lord. ಹಾಗಾದರೆ ಆತ್ಮದ ದುಃಖ ಏನಂತ ಹೇಳಿದ್ರೆ, ನಾನು ಪಾಪಿಯಾಗಿದ್ದೆ, ನನ್ನ ರಕ್ಷಕನಾದ ಯೇಸು ಮರಣವನ್ನು ಅನುಭವಿಸಿ ತನ್ನ ರಕ್ತದಿಂದ ನನ್ನನ್ನು ಶುದ್ಧೀಕರಣ ಮಾಡಿ ನನ್ನನ್ನು ದೇವರ ಮಗನಾಗಿ ಮಾಡಿದ್ದರೂ ಸಹ ನಾನು ಇನ್ನೂ ಪಾಪದಲ್ಲಿ ಇದ್ದೇನಲ್ಲ ಎಂದು ಬಿಡುವುದಕ್ಕೆ ಪ್ರಯತ್ನ ಪಡುವಂಥವನೇ, ದುಃಖ ಪಡುವವನು ಧನ್ಯನಾಗಿದ್ದಾನೆ, ಅವನಿಗೆ ಸಮಾಧಾನ ಬರ್ತದೆ. ಅಪ್ಪ, ನಾನು ಸ್ವಾಮೀಜಿ ಹೇಳಿದ್ದೀನಿ, ಆದಷ್ಟು ಬಿಡೋಕ್ಕೆ ಪ್ರಯತ್ನ ಪಡ್ತೀನಿ, ಸ್ವಲ್ಪ ಟೈಮ್ ಕಳೆದ ಮೇಲೆ ಬಿಟ್ಬಿಡ್ತೀನಿ, ಬಿಟ್ಬಿಡ್ತೀನಿ, ಬಿಟ್ಬಿಡ್ತೀನಿ. <clears throat> ಇದೆಲ್ಲ ಏನಾಗ್ತಾರೆ, ಸಮಾಧಾನವನ್ನು ಉಂಟು ಮಾಡೋಂಥ ದುಃಖ. ಇವತ್ತು ದೇವರ ಮಕ್ಕಳಿಗೆ ಬಡತನ ಇದೆ, ತುಂಬ ಜನಕ್ಕೆ ಕಷ್ಟ ಇದೆ, ಕಾಯಿಲೆ ಇದೆ, ಬಡತನ ಇದೆ, ಬಂಧನ ಇದೆ. ಆದರೂ ಕೂಡ ಕ್ರಿಸ್ತನಲ್ಲಿನ ಸಮಾಧಾನದಿಂದ ಇವತ್ತು ಜೀವಿಸ್ತಾರೆ. ಮೊದಲೆಲ್ಲ ಸಣ್ಣ ಸಣ್ಣ ವಿಷಯಗಳಿಗೂ ಕಣ್ಣೀರಾಗ್ತಾ ಇದ್ದಂಥವ್ರು, ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಆಡ್ತಾ ಇದ್ದಂಥವ್ರು, ಇವತ್ತು ಕ್ರಿಸ್ತನ ಬೋಧನೆಯನ್ನು ಕೇಳಿದಾಗ ಆ ಒಂದು ಸಮಸ್ಯೆಗಳನ್ನು ಕಾಲು ಕೆಳಗಾಕಿ ಕ್ರಿಸ್ತನ ಸಮಾಧಾನವನ್ನು ತೆಗೆದುಕೊಳ್ತಾರೆ ಪ್ರಿಯರೇ. ಹಾಲೆಲೂಯಾ. ಹಾಗಾದರೆ ದೇವರ ದುಃಖ ಮಾನಸಾಂತರ ಹೊಂದಿಸೋದಾಗಿದೆ. ಇದನ್ನು ಯಾರು ಪಾಪ ಮಾಡಿ ಒಪ್ಪಿಕೊಂಡು ಬಿಟ್ಟು ಬಿಡ್ತಾರೋ ಅವರಿಗೆ ಪಶ್ಚಾತ್ತಾಪದ ಅವಶ್ಯಕತೆ ಇಲ್ಲ. ಆಶೀರ್ವಾದ ಮತ್ತು ಆದರಣೆಗೆ ಅವರು ಪಾತ್ರರಾಗ್ತಾರೆ ಪ್ರಿಯರೇ. Praise Lord, praise Lord. ಹಾಗಾದರೆ ಪ್ರಿಯರೇ, ನಾವು ಇವತ್ತು ಲೋಕದ ಯಾವುದೇ ಸಮಸ್ಯೆಗಳು ಅಂದರೆ ನಿನ್ನ ಕುಟುಂಬದ ಸಮಸ್ಯೆ, ನಿನ್ನ ಮಕ್ಕಳ ಸಮಸ್ಯೆ, ನಿನ್ನ ಹೆಂಡತಿ ಸಮಸ್ಯೆ, ನಿಮ್ಮ ಬಂಧು ಮಿತ್ರರ ಸಮಸ್ಯೆ, ಈ ಥರ ಸಮಸ್ಯೆಗಳಿಂದ ನೀನು ಕುಗ್ಗಿ ಹೋಗಿದೆಯೋ, ನಿನ್ನ ಶರೀರದ ಕುಗ್ಗುವಿಕೆಯನ್ನು ಬಿಟ್ಟು, ಶರೀರ ಮಣ್ಣಿಂದ ಬಂದಿರೋದು ಮಣ್ಣಿಗೆ ಹೋಗ್ತದೆ, ಆದರೆ ನಿನ್ನ ಆತ್ಮ ಏನಾದರೂ ಲಾಸ್ ಆಗಿಬಿಟ್ರೆ ನೀನು ಪರಲೋಕ ರಾಜ್ಯಕ್ಕೆ ಹೋಗ್ಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಆತ್ಮದಲ್ಲಿ ನೀನು ದುಃಖಿಸು. ಸ್ವಾಮಿ, ನಾನು ನಿನ್ನ ಥರ ಆಗಬೇಕು. ಕಷ್ಟಗಳು ಬರಲಿ, ಇಕ್ಕಟ್ಟುಗಳು ಬರಲಿ, ದುಃಖಗಳು ಬರಲಿ, ಸಂಕಟಗಳು ಬರಲಿ, ಸ್ವಾಮಿ, ನಾನು ನಿನ್ನ ಪಾದವನ್ನು ಹಿಡಿದು ಜೀವಿಸಬೇಕು ಅಂತ ಪ್ರಾರ್ಥನೆ ಮಾಡಿ. ನಿಮ್ಮ ಕುಟುಂಬಕ್ಕೆ ಆಟೋಮೆಟಿಕ್ಕಾಗಿ ಸಮಾಧಾನವನ್ನು ದೇವರು ಕೊಡ್ತಾರೆ, ಕೊಡ್ತಾರೆ, ಕೊಡ್ತಾರೆ. ಹಾಗಾದರೆ ಪ್ರಿಯರೇ, ನಾವು ದುಃಖ ಪಡೋರು ಧನ್ಯರು, ಅವರು ಸಮಾಧಾನವನ್ನು ಹೊಂದುವರು ಅಂತ ನಾವು ಈಗ ತಾನೇ ವಾಕ್ಯ ಓದ್ದಲ್ವಾ? ಹಾಗಾದರೆ ನಮಗೆ ಸಮಾಧಾನ ಬೇಕಲ್ವಾ? ನಾವು ಹಾಗಾದರೆ ದುಃಖ ಪಡಬೇಕು. ಯಾವ ಥರ ದುಃಖ ಪಡಬೇಕು? ಇದು ಧನ್ಯತೆ ಜೀವಿತದ ಎರಡನೆಯ ದುಃಖವಾಗಿದೆ. ಈ ದುಃಖ ಪಡಬೇಕು. ಯಾವ ಥರ ದುಃಖ ಪಡಬೇಕು? ನಾನು ಕ್ರಿಸ್ತನ ಹಾಗೆ ಆಗಬೇಕು, ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನಡಿಬೇಕು, ಕ್ರಿಸ್ತನಿಗೆ ಮೆಚ್ಚುಗೆ ಆಗುವಂಥ ರೀತಿಯಲ್ಲಿ ನಡಿಬೇಕು. ಕ್ರಿಸ್ತನೇ ನನಗೆ ರಕ್ಷಕನು ಒಡೆಯನಾಗಿದ್ದಾನೆ. ನಾನು ಇಷ್ಟರವರೆಗೆ ಲೋಕದಲ್ಲಿ ಎಷ್ಟೋ ಪಾಪಗಳನ್ನು ಮಾಡಿದ್ದೆ, ಇವತ್ತು ನನಗೋಸ್ಕರ ಅವರು ಪರಲೋಕದ ಬಾಗಿಲನ್ನು ಓಪನ್ ಮಾಡಿದ್ದಾರೆ. ಇದಾದ ಮೇಲೂ ನಾನು ಇನ್ನು ಪಾಪದಲ್ಲಿ ಇರಬಾರ್ದು ಅಂತ ಹೇಳುವಂಥ ಒಂದು ದುಃಖ ಬರ್ತದೆ ನೋಡಿ. ಕ್ರಿಸ್ತನಿಗಾಗಿ ನಿನ್ನ ಜೀವಿತವನ್ನು ಬದಲಾವಣೆ ಮಾಡ್ತೇನೆ ನೋಡಿ, ಅದೇ ಒಂದು ಆತ್ಮಿಕ ದುಃಖ ಆಗಿದೆ. ಇದನ್ನು ಯಾರು ಪಡ್ತಾರೋ ಅವರಿಗೆ ಗ್ಯಾರಂಟಿ ಸಮಾಧಾನವನ್ನು ಹೊಂದುತ್ತಾರೆ, ಹೊಂದುತ್ತಾರೆ, ಹೊಂದುತ್ತಾರೆ ಪ್ರಿಯರೇ. ಇವತ್ತು ನಾನು ಎಷ್ಟೋ ಮನೆಗಳಿಗೆ ಪ್ರಾರ್ಥನೆಗೆ ಹೋಗ್ತೀನಿ, ಎಷ್ಟೋ ಸಭೆಗಳಲ್ಲಿ ಪ್ರಾರ್ಥನೆಗೆ ಹೋಗ್ತೀನಿ. ಆದರೆ ಆತ್ಮದಲ್ಲಿ ಬಡವರಾಗಿರುವಂಥವರು ಮತ್ತು ದುಃಖ ಪಡ್ತಾ ಇರುವಂಥವರು ಎಷ್ಟು ಸಮಾಧಾನದಲ್ಲಿ ಇರ್ತಾರೆ ಅಂದರೆ, ಅವರು ದೇವರ ಸಂಪೂರ್ಣ ಸಮಾಧಾನಕ್ಕೆ ಬಂದ್ಬಿಡ್ತಾರೆ. ಆದರೆ ಅದೇ ಶ್ರೀಮಂತರು, ಕೈ ತುಂಬ ಕಾಸಿರುವಂಥವ್ರು ಬಂದು, ಅಯ್ಯೋ ನನಗೆ ಆ ಕಷ್ಟ, ಅಯ್ಯೋ ನನಗೆ ಈ ಕಷ್ಟ, ಅಯ್ಯೋ ನನಗೆ ಇನ್ನೂ ಸಾಲ ಇದೆ, ಸಂಪಾದನೆ ಇದೆ ಅಂತ ಹೇಳಿದಾಗ ನನಗೊಂಥರ ಮನಸ್ಸಲ್ಲಿ ಖುಷಿ ಆಗ್ತದೆ ಪ್ರಿಯರೇ. ಶ್ರೀಮಂತರು ಇನ್ನು ಐಷಾರಾಮಿ ಜೀವಿತಕ್ಕೋಸ್ಕರ ಸಾಲ ಮಾಡ್ಕೊಂಡು ಬರ್ತಾರೆ, ಆದರೆ ಆತ್ಮದಲ್ಲಿ ಬಡವರಾಗಿರೋ ಧನ್ಯನಾಗಿದ್ದಾನೆ. ಹಾಗೆ ದುಃಖ ಪಡೋನು, ದೇವರಿಗೋಸ್ಕರ ದುಃಖ ಪಡೋನು ಸಮಾಧಾನದಿಂದ ಇರ್ತಾರೆ ಅಂತ ನಾನು ಕಂಡುಹಿಡಿತೀನಿ ಪ್ರಿಯರೇ. ಇವತ್ತು ಶ್ರೀಮಂತರಿಗೆ ಕೋಟಿ ಇದ್ದರೂ ಕೂಡ ಅವರಿಗೆ ಸಮಾಧಾನ ಇಲ್ಲ ಪ್ರಿಯರೇ. ಆದರೆ ದುಃಖ ಪಡೋಂಥ ನಮಗೆ ಒಳ್ಳೆಯ ತಿಂಡಿ, ಒಳ್ಳೆಯ ಊಟ, ಒಳ್ಳೆಯ ನಿದ್ರೆ ಎಲ್ಲ ಕೊಟ್ಟು ದೇವರು ನಮ್ಮನ್ನು ಈಗ ಬೆಳೆಸ್ತಿದ್ದಾರೆ ಪ್ರಿಯರೇ. ಹಾಗಾದರೆ ನಾವು ದುಃಖ ಪಡೋರು ಯಾರಾಗಿದ್ದೀವಿ? ಧನ್ಯರಾಗಿದ್ದೀವಿ. ಅವರಿಗೆ ಗ್ಯಾರಂಟಿ ದೇವರ ಸಮಾಧಾನ ಬಂದೇ ಬರ್ತದೆ. ನಿಮಗೂ ಕೂಡ ಯಾವುದಾದ್ರೂ ದುಃಖಗಳಿದ್ದರೆ ದಯವಿಟ್ಟು ಲೀಸ್ಟ್ ಮಾಡಿ ಅದನ್ನು ಪ್ರಾರ್ಥಿಸಿ. ದೇವರು ನಿಮಗೆ ಸಮಾಧಾನ ಕೊಡುವನಾಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. Praise Lord.